ಇವತ್ತು ನನ್ನ ಜನ್ಮದಿನ. ಇಷ್ಟು ವರ್ಷ ಕಾಲ ನನಗೇನು ಆಚರಣೆ ಮಾಡಬೇಕು ಅನ್ನೋ ಆಸೆ ಇಲ್ಲ. ಆದರೂ ಕೂಡ ನಮ್ಮ ಸ್ನೇಹಿತರು, ಕಾರ್ಯಕರ್ತರು, ಮುಖಂಡರು, ನಮ್ಮ ಬಂಧುಗಳೆಲ್ಲರೂ ಇಷ್ಟು ವರ್ಷ ಮಾಡಿದ್ದೀವಿ ಯಾತಕ್ಕೆ ಅಂತ ಹೇಳಿದ್ರು. ನಾನು ಅವ್ರ ಮಾತಿಗೆ ಮನ್ನಣೆ ಕೊಟ್ಟು ಬಂದ್ವಿ. ಹಾಗೆ ನಮ್ಮ ಕಾರ್ಯಕರ್ತರು, ಮುಖಂಡರು ಬಂದ್ವಿ. ಒಂದು ಅರ್ಥಪೂರ್ಣವಾಗಿ ಮಾಡೋಣ ಅಂದ್ಬಿಟ್ಟು ಒಂದು ಈ ಕಿಟ್ಟನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಗಾರೆ ಕೆಲಸದವ್ರಿಗೆ, ಪ್ಲಂಬರ್ಗೆ ಅದು ಕೊಟ್ಟ ಕಿಟ್ ಕೊಟ್ಟಾಗ ಅವ್ನಿಗೇನು ಕೆಲಸ ಇರುತ್ತೋ ಸಂಪೂರ್ಣವಾಗಿರುತ್ತೆ ಅದ್ರೊಳಗಡೆ. ಇದೇನು ದಿನ ನೋಡ್ತಾನೆ, ಅದನ್ನು ನೋಡಿ ಕೆಲಸ ಮಾಡಬೇಕು ಅಂತ ಹುಮ್ಮಸ್ ಬರುತ್ತೆ. ಆ ಯೋಚನೆ ಮಾಡಿ ಕೊಟ್ಟಿದ್ದೀವಿ. ನಾನು ಒಂದು ಕುರುಡ್ರು, ಕಣ್ಣು ಕಾಣೋದಿಲ್ಲ, ಒಂದು 50 ಜನಕ್ಕೆ ನಮ್ಮ ಅಕ್ಕಪಕ್ಕ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲ ಕರೆದು ಅವ್ರಿಗೊಂದು ಖುಷಿ ಕೊಡೋದು ಕೆಲಸವನ್ನು ಮಾಡಿದ್ವಿ. ಆ ಚಳಿ ಹೊತ್ಕೊಂಡಾಗ ನಮ್ಮನ್ನು ನೆನೆಸ್ಕೊಳ್ತಾರೆ, ಭಗವಂತ ಒಳ್ಳೇದು ಮಾಡು ಅಂತ. ಆ ಭಗವಂತ ಆಶೀರ್ವಾದ ಮಾಡ್ತಾನೆ ಅನ್ನಂಗೆ ಆಗುತ್ತೆ ಅನಿಸಿ ಅವ್ರಿಗೂ ವಿಶ್ ಮಾಡಿದ್ವಿ. ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ನನ್ನ ಸಹೋದರ ಅಂತ ಗೋಪಾಲಣ್ಣವರು, ಶಾಸಕರು ಗೋಪಾಲಣ್ಣವರು ಕೂಡ ಇಲ್ಲೇ ಇದ್ರು. ಆಗ ತುಂಬ ಹೊತ್ತು ದೇವಸ್ಥಾನ ಕರ್ಕೊಂಡೋಗಿ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಭವಿಷ್ಯ ರಾಜಕಾರಣ ಒಳ್ಳೇದಾಗಲಿ ಅಂತೇಳಿ, ಆರೋಗ್ಯ ಒಳ್ಳೇದಾಗಲಿ ಅಂತೇಳಿ ಬಂದಿದ್ದಾರೆ. ಹುಟ್ಟಿದ ಮೇಲೆ ಮನುಷ್ಯ ಇಷ್ಟು ವರ್ಷ ಏನು ಮಾಡಿದ್ವಿ, ನೆನಪಿಗೋಸ್ಕರ ಜನ್ಮದಿನ ಮಾಡೋದು ಅಂತ ನನಗನ್ಸೋದು. ಹಿಂದೆ ತಿರುಗಿ ನೋಡಿದಾಗ ಏನು ಮಾಡ್ಕೊಂಡ್ ಬಂದಿದ್ದೀವಿ, ಏನು ಬಿಟ್ಟಿದ್ದೀವಿ, ಇನ್ನೇನು ಮುಂದೆ ಮಾಡಬೇಕು ಅಂತ ಒಂದು ಅನಿಸಿಕೆ. ಅದಕ್ಕೋಸ್ಕರ ಇಷ್ಟು ವರ್ಷ ಮಾಡುವಂಥ ಕೆಲಸ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಈ ಸಮಾಜಕ್ಕೆ ಅಂದ್ಕೊಂಡಿದ್ದೀನಿ. ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರೂ ಅಭಿಮಾನ, ಗೌರವ ಇರಲಿ, ಹೀಗೆ ಇರಲಿ ಅಂತೇಳಿ ಬಯಸ್ತೇನೆ. ಮಹಾಲಕ್ಷ್ಮಿ ಟ್ರಸ್ಟಿಂದ ಡಯಾಲಿಸಿಸ್ ಮಾಡಿಸಿದ್ವಿ, ಉಚಿತವಾಗಿ ಮಾಡೋದು ಮಾಡಿಸಿದ್ವಿ. ಭಾಳ ಕಮ್ಮಿ ರೇಟಲ್ಲಿ ಇದೆ, ಉಚಿತವಾಗಿ ಏನೂ ಇಲ್ಲ ಅಂದವರು ತುಂಬ ಬಡವರಿಗೆ ಉಚಿತವಾಗಿ ಮಾಡೋದು ಕೆಲಸ ಮಾಡಿದ್ವಿ. ಈ ಯಾರಾದ್ರೂ ಬೇಡ ಅಂತ ಮೆಮ್ಮ ಹಾಕಿದ್ವಿ, ತಂದುಬಿಟ್ಟಿದ್ದಾರೆ. ಬೇಡ ಅಂದ್ರೆ ಮುನ್ಸ್ಕೊಳ್ತಾರೆ, ಬೇಜಾರು ಮಾಡ್ಕೊಳ್ತಾರೆ. ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡಿ ಅಂತ ಕೇಳೋದಿಲ್ಲ, ಮುಟ್ಬಿಡಿ ಅಂತಾರೆ. ಅವ್ರ ಒತ್ತಾಯ ಮೇರೆಗೆ ಇದನ್ನು ಹಾಕ್ಸ್ಕೊಂಡಿದ್ದೀವಿ. ಶಾಸಕರು ಮನೆಯವರು, ಹೇಮಲತವರು ಎಲ್ಲರೂ ಕೂಡ ಆಸೆ ಇದೆ ನಮಗೆ ಏನೋ ಒಂದು ಮಾಡಿಸ್ಬೇಕು ಅಂತಕ್ಕಂಥ ಒಂದು ಅವಕಾಶ ಬರಲಿ, ನಾವು ಕಾಯ್ತಾ ಇದ್ವಿ. ತುಂಬ ವರ್ಷ ಸೇವೆ ಮಾಡಿದ್ವಿ. ಅಧಿಕಾರ ಇಲ್ಲದವ್ರ ಕೆಲಸ ಮಾಡಬಲ್ಲೆ ಅಂತ ಹೇಳಿ ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದೀವಿ. ಅಧಿಕಾರ ಬಂದ ಮೇಲೆ ಇನ್ನಷ್ಟು ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಖಂಡಿತವಾಗ್ಲೂ ಆ ಸೇವೆ ಮಾಡ್ತಾ ಉದ್ದೇಶ ನನಗೆ ಚುನಾವಣೆ ನಿಲ್ಬೇಕು ಅಂತೇನಲ್ಲ, ಮಾನವೀಯತೆಯಲ್ಲಿ ಮಾಡಬೇಕು. ಚುನಾವಣೆ ಬಂದಾಗ ನಿಂತ್ಕೊಳ್ತೀವಿ, ಜನರ ಆಶೀರ್ವಾದ ಏನು ಮಾಡ್ತಾ ಇದ್ದಾರೆ ಒಪ್ಕೊಳ್ತೀನಿ, ನಾನು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ. ಅಧಿಕಾರ ಬಂದ್ರೆ ಏನಪ್ಪ ಆಗುತ್ತೆ ಅಂದರೆ ಸರ್ಕಾರದ ಸಿಕ್ಕಂಥ ಸವಲತ್ತು ತಂದು ಜನಕ್ಕೆ ಕೊಡ್ಬೋದು, ಅಧಿಕಾರ ಇದೆ. ಅದೊಂದಕ್ಕೋಸ್ಕರ ಅಧಿಕಾರ ಬೇಕು ಅಂತ ನನ್ನ ವೈಯಕ್ತಿಕವಾಗಿ ಭಾವನೆ ನಾನು.